ಎಲ್ಲರಿಗೂ ನಮಸ್ಕಾರ. Jyothi Recipes Kannada YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಯಾವುದೇ ರೀತಿ ಡಯೆಟ್ ಇಲ್ಲದೆ, ಯಾವುದೇ ರೀತಿ ಎಕ್ಸಸೈಸ್ ಇಲ್ಲದೆ, ವಾಕಿಂಗ್ ಇಲ್ಲದೆ ನೀವು ಒಂದು ವಾರದಲ್ಲಿ ಎರಡರಿಂದ ಮೂರು ಕೆ ಜಿ ಸಣ್ಣ ಆಗ್ಬೋದಂದ್ರೆ ನಂಬ್ತೀರಾ? ನಾನು ಹೇಳ್ಕೊಡುವ ಈ ಒಂದು ವಿಧಾನನ ದಿನ ಬೆಳಿಗ್ಗೆ ನಿಮ್ಮ ಲೈಫ್ ಸ್ಟೈಲಲ್ಲಿ ಒಂದು ಬೆಳಿಗ್ಗೆ ಎದ್ದ ತಕ್ಷಣ ಮಾಡ್ಕೊಳ್ಳೋ ಚೇಂಜಸ್ಸಿಂದ ನೀವು ಖಂಡಿತ ಒಂದು ವಾರದಲ್ಲಿ ನಿಮ್ಮ ತೂಕವನ್ನು ನೀವು ಕಡಿಮೆ ಮಾಡ್ಕೊಳ್ಬೋದು. ಏನಾದರೂ ಹಬ್ಬ ಬಂದಾಗ, ಎಲ್ಲಾದರೂ ಫಂಕ್ಷನ್ ಇದ್ಗೆ ಹೋದಾಗ ಎಲ್ಲರೂ ನಾವು ಇಷ್ಟಪಟ್ಟು ಸಿಹಿ ತಿಂಡಿಗಳನ್ನ, ಎಣ್ಣೆ ಪದಾರ್ಥಗಳನ್ನ ತಿಂತೀವಿ. ಹಾಗೆ ತಿಂದಾಗ ನಮ್ಮ ದೇಹದಲ್ಲಿ ಮೆಟಬಾಲಿಸಮ್ ಲೋ ಆಗೋ ಮುಖಾಂತರ ಡೈಜೆಷನ್ ಅನ್ನೋದು ಸರಿಯಾಗಿ ಆಗದೆ ನಮ್ಮ ದೇಹದಲ್ಲಿ ಟಾಕ್ಸಿನ್ಸ್ ರೂಪಕ್ಕೆ ಪರಿವರ್ತನೆ ಆಗೋ ಮುಖಾಂತರ ನಾವು ತಿಂದಿರುವ ಆಹಾರ ಅದು ಕೊಬ್ಬಿನ ರೂಪಕ್ಕೆ ಮಾರ್ಪಾಡಾಗಿ ನಮ್ಮ ಹೊಟ್ಟೆ ಸುತ್ತ ಅನ್ನೋದು ನೀವು ಗಮನಿಸಿರ್ಬೋದು. ಏನಾದರೂ ಸಿಹಿ ತಿಂಡಿ, ಎಣ್ಣೆ ಪದಾರ್ಥ ತಿಂದಾಗ ನಮ್ಮ ಹೊಟ್ಟೆ ಭಾಗ ಸ್ವಲ್ಪ ದೊಡ್ಡದಾಗಿ ಕಾಣಿಸುವಂಥದ್ದು, ಅದು ಕೊಬ್ಬಿನ ರೂಪಕ್ಕೆ ಪರಿವರ್ತನೆ ಆದಾಗ ನಮ್ಮ ಹೊಟ್ಟೆಯಲ್ಲಿ ಬೊಜ್ಜು ಅನ್ನೋದು ಶೇಖರಣೆ ಆಗಿರುವಂಥದ್ದು. ಇದು ಸಣ್ಣ ಇರುವವರಲ್ಲಿ ಏನಾದರೂ ತಿಂದಾಗ ಆಗುವಂತ ಪರಿವರ್ತನೆ. ಮೊದಲಿನಿಂದ ದಪ್ಪ ಇರುವವರಿಗೆ ಏನಾಗುತ್ತೆ ಅಂತ ಹೇಳಿದ್ರೆ, ಅವರು ಕಷ್ಟಪಟ್ಟು ಕರಗಿಸಿರೋ ತೂಕ ಅನ್ನೋದು ಏನಾದರೂ ಸ್ವೀಟು, ಎಣ್ಣೆ ಪದಾರ್ಥ ತಿಂದಾಗ ಅದು ಅನ್ನೋದು ಕರಗಿಸಿರೋ ತೂಕ ಎಲ್ಲ ಮತ್ತೆ ಡಬಲ್ ಆಗುತ್ತೆ. ಈ ಸಿಹಿ ತಿಂಡಿಗಳನ್ನ ಎಲ್ಲ ತಿಂದಾಗ ಏನಾಗುತ್ತೆ ಅಂದ್ರೆ ನಮ್ಮ ದೇಹದಲ್ಲಿ ಬ್ಲಡ್ ಶುಗರ್ ಲೆವೆಲ್ ಅನ್ನೋದು ಹೈ ಆಗೋ ಮುಖಾಂತರ ಅದು ನಮಗೆ ಕೊಬ್ಬಿನ ರೂಪಕ್ಕೆ ಪರಿವರ್ತನೆ ಆಗಿ ನಮ್ಮ ದೇಹದಲ್ಲಿ ಬೊಜ್ಜು ಅನ್ನೋದು ಶೇಖರಣೆ ಆಗುತ್ತೆ. ಹೀಗಾದಾಗ ನಮ್ಮ ದೇಹದ ಬೊಜ್ಜನ್ನ ಕರಗಿಸೋದಕ್ಕೆ ನಾವು ಏನೆಲ್ಲ ರೀತಿಯಲ್ಲಿ ಸರ್ಕಸ್ ಮಾಡಬೇಕಾಗತ್ತೆ, ಎಕ್ಸಸೈಸ್ ಮಾಡಬೇಕಾಗತ್ತೆ, ಡಯಟ್ ಮಾಡಬೇಕಾಗತ್ತೆ, ನಮ್ಮ ಲೈಫ್ ಸ್ಟೈಲ್ ಅನ್ನ ಚೇಂಜಸ್ ಮಾಡ್ಕೊಳ್ಬೇಕಾಗತ್ತೆ. ಆದ್ರೆ ಕೆಲವರಿಗೆ ಡಯಟ್ ಮಾಡೋದಕ್ಕೆ, ಎಕ್ಸಸೈಸ್ ಮಾಡೋದಕ್ಕೆ ಟೈಮ್ ಇರೋದಿಲ್ಲ, ಕೆಲಸ ಇರುತ್ತೆ, ವರ್ಕಿಂಗ್ ವುಮೆನ್ಸ್ ಇರ್ತಾರೆ, ವರ್ಕಿಂಗ್ ದಿನ ಬೆಳಿಗ್ಗೆ ಎದ್ದು ಸಂಜೆವರೆಗೆ ಕೆಲಸ ಮಾಡೋರು ಇರ್ತಾರೆ. ಅಂಥವರಿಗೆ ವಾಕಿಂಗ್ ಮಾಡೋದಕ್ಕೆ ಟೈಮ್ ಇರೋದಿಲ್ಲ, ಎಕ್ಸಸೈಸ್ ಮಾಡೋದಕ್ಕೆ ಟೈಮ್ ಇರೋದಿಲ್ಲ, ಹಾಗೆ ಡಯಟ್ ಮಾಡೋದಕ್ಕೆ, ತಿನ್ನೋ ಫುಡ್ಡಲ್ಲಿ ಚೇಂಜಸ್ ಅನ್ನ ಮಾಡ್ಕೊಳ್ಳೋದಕ್ಕೆ ಯಾವುದಕ್ಕೂ ಅಷ್ಟಾಗಿ ಟೈಮ್ ಇರೋದಿಲ್ಲ. ಯಾವುದೇ ರೀತಿ ಡಯಟ್ ಇಲ್ಲದೆ, ಎಕ್ಸಸೈಸ್ ಇಲ್ಲದೆ ನಾವು ನಮ್ಮ ತೂಕನ, ನಾವು ನಮ್ಮ ದೇಹದಲ್ಲಿ ಶೇಖರಣೆ ಆಗಿರುವಂಥ ಬೊಜ್ಜನ್ನ ನಾವು ಹೇಗೆ ಕಡಿಮೆ ಮಾಡ್ಕೊಳ್ಳೋದಂತ ತುಂಬಾ ಜನರಿಗೆ ಯೋಚನೆ ಆಗಿರುತ್ತೆ. ನಾವು ಸಣ್ಣ ಆಗ್ಬೇಕು, ಆದ್ರೆ ನಮ್ಗೆ ವಾಕಿಂಗ್, ಎಕ್ಸಸೈಸ್ ಮಾಡೋದಕ್ಕೆ ಟೈಮ್ ಇಲ್ಲ, ತಿನ್ನೋ ಆಹಾರದಲ್ಲಿ ಚೇಂಜಸ್ ಮಾಡ್ಕೊಳ್ಳೋದಕ್ಕೆ ನಮ್ಮ ಹತ್ರ ಆಗಲ್ಲ. ಹಾಗಿದ್ದಾಗ ನಾವು ತಿಂದಿರೋ ಆಹಾರವನ್ನ ನಮ್ಗೆ ಚೆನ್ನಾಗಿ ಜೀರ್ಣ ಆಗೋ ಮುಖಾಂತರ, ನಮ್ಮ ದೇಹಕ್ಕೆ ಅದು ಎನರ್ಜಿಯನ್ನ ಕೊಡೋ ಮುಖಾಂತರ ಅದು ನಮ್ಗೆ ಕೊಬ್ಬಿನ ರೂಪಕ್ಕೆ ಪರಿವರ್ತನೆ ಆಗದೆ ನಮ್ಮ ದೇಹದಲ್ಲಿ ಮುಂಚಿತವಾಗಿ ಶೇಖರಣೆಯಾಗಿರುವಂತ ಬೊಜ್ಜನ್ನ, ಕೊಬ್ಬನ್ನ ಕರಗಿಸೋದು ಹೇಗೆ? ನಾನಿವತ್ತು ತೋರಿಸ್ಕೊಡ್ತಾ ಇರುವಂತ ಈ ಒಂದು ವಿಧಾನನ, ಈ ಒಂದು ಬದಲಾವಣೆಯನ್ನ ನಿಮ್ಮ ಲೈಫ್ ಸ್ಟೈಲ್ ಅಲ್ಲಿ ನೀವು ಮಾಡ್ಕೊಂಡ್ರೆ ಸಾಕು.
ನೀವು ಎಷ್ಟೇ ತಿಂದು ನಿಮ್ಮ ದೇಹದಲ್ಲಿ ಎಷ್ಟೇ ಕೊಬ್ಬು ಶೇಖರಣೆ ಆಗಿದ್ರು ಕೂಡ, ಎಷ್ಟೇ ಬೊಜ್ಜು ಶೇಖರಣೆ ಆಗಿದ್ರು ಕೂಡ ಅದನ್ನ ನೀವು ಒಂದು ವಾರದಲ್ಲಿ ಏನಿಲ್ಲ ಅಂದ್ರೂ ಒಂದು ಎರಡರಿಂದ ಮೂರು ಕೆಜಿ ನೀವು ಕಡಿಮೆ ಮಾಡ್ಬೋದು. ಯಾವುದೇ ರೀತಿ ಡಯೆಟ್ ಇಲ್ಲದೆ, ಯಾವುದೇ ರೀತಿ ಎಕ್ಸಸೈಸ್ ಇಲ್ಲದೆ ಆರಾಮಾಗಿ ನೀವು ಈ ಒಂದು ಬದಲಾವಣೆಯನ್ನ ನಿಮ್ಮ ಲೈಫ್ ಸ್ಟೈಲ್ ಅಲ್ಲಿ ಮಾಡ್ಕೊಂಡ್ರೆ ಸಾಕು. ಆರಾಮಾಗಿ ನಿಮ್ಮ ತೂಕವನ್ನ ನೀವು ಕಡಿಮೆ ಮಾಡಿಕೊಂಡು ನೀವು ಕೂಡ ಆಕ್ಟಿವ್ ಆಗಿರೋದಕ್ಕೆ, ಫಿಟ್ ಆಗಿರೋದಕ್ಕೆ, ನಿಮ್ಮ ತಲೆಯಲ್ಲಿ ಓಡ್ತಿರುವಂತಹ ಟೆನ್ಷನ್ ಇಂದ ನಾನು ದಪ್ಪ ಇದ್ದೀನಿ, ನಾನು ಹೇಗೆ ಸಣ್ಣ ಆಗೋದು, ಯಾವುದೇ ರೀತಿ ಎಕ್ಸಸೈಸ್ ಇಲ್ಲದೆ ಹೇಗೆ ಸಣ್ಣ ಆಗ್ಬೋದು ಅನ್ನೋ ಟೆನ್ಷನ್ ಇಂದ ನೀವು ಈ ಒಂದು ವಿಧಾನನ ಮಾಡಿದ್ರೆ ಸಾಕು, ಆರಾಮಾಗಿ ನಿಮ್ಮ ದೇಹದ ತೂಕವನ್ನ ನೀವು ಕಡಿಮೆ ಮಾಡ್ಕೊಳ್ಬೋದು. ಹಾಗಿದ್ರೆ ನೀವು ಯೋಚನೆ ಮಾಡ್ತಿದ್ದೀರಾ, ಆ ವಿಧಾನ ಏನು, ಅದೇನ್ ಬದಲಾವಣೆ ಮಾಡ್ಕೊಳ್ಬೇಕು, ಇಷ್ಟು ಈಸಿಯಾಗಿ ನಮ್ಮ ತೂಕವನ್ನ ನಾವು ಹೇಗೆ ಕಡಿಮೆ ಮಾಡ್ಕೊಳ್ಬೋದು ಅಂತ ಯೋಚನೆ ಮಾಡ್ತಿದ್ರೆ ಖಂಡಿತ ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಖಂಡಿತವಾಗಿಯೂ ನೀವು ನಿಮ್ಮ ದೇಹದ ತೂಕವನ್ನ ಕಡಿಮೆ ಮಾಡ್ಕೊಳ್ಳೋದಿಕ್ಕೆ ಈ ಒಂದು ಬದಲಾವಣೆ ತುಂಬಾನೇ ಸಹಕಾರಿಯಾಗುತ್ತೆ. ಹಾಗಿದ್ರೆ ತಡ ಮಾಡದೆ ವಿಡಿಯೋನ ನೋಡ್ಕೊಂಬರೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನಮ್ಮ ವಿಡಿಯೋನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಮಾಡೋ ಮುಖಾಂತರ ನಿಮ್ಮ ಅಭಿಪ್ರಾಯ ಏನಾದ್ರೂ ಇದ್ರೆ ಕಮೆಂಟ್ ಮಾಡಿ ತಿಳಿಸಿ. ವಿಡಿಯೋ ಪಕ್ಕದಲ್ಲಿರುವಂಥ ಬೆಲ್ ಐಕನ್ ಪ್ರೆಸ್ ಮಾಡಿದ್ರೆ ನಾವು ಮಾಡೋ ಎಲ್ಲ ಹೊಸ ವಿಡಿಯೋಗಳ ನೋಟಿಫಿಕೇಶನ್ ನಿಮಗೆ ಫಸ್ಟ್ ಆಗಿ ಬರುತ್ತೆ. ಬನ್ನಿ ಹಾಗಿದ್ರೆ ಆ ಬದಲಾವಣೆ ಏನು, ಅದರಿಂದ ಹೇಗೆ ನಮ್ಮ ದೇಹದ ತೂಕವನ್ನು ನಾವು ಕಂಟ್ರೋಲಲ್ಲಿ ಇಟ್ಕೊಳ್ಬೋದು, ನಮ್ಮ ದೇಹದಲ್ಲಿ ಆಗಿ ಶೇಖರಣೆ ಆಗಿರುವಂಥ ಕೊಬ್ಬನ್ನು ನಾವು ಹೇಗೆ ಕರಗಿಸ್ಬೋದು ಅನ್ನೋದನ್ನ ತಿಳ್ಕೊಂಬರೋಣ. ಹೊಟ್ಟೆಯ ಬೊಜ್ಜನ್ನು ಕರಗಿಸೋದಿಕ್ಕೆ ನಮ್ಮ ಲೈಫ್ ಸ್ಟೈಲಲ್ಲಿ ನಾವು ಮಾಡ್ಕೊಳ್ಬೇಕಾಗಿರೋ ಬದಲಾವಣೆ ಏನಪ್ಪ ಅಂತ ಹೇಳಿದ್ರೆ, ದಿನ ಬೆಳಿಗ್ಗೆ ಎದ್ದು ಟೀ ಕಾಫಿಯನ್ನು ಬಿಟ್ಟು ಈ ರೀತಿಯಾಗಿ ಒಂದು ಗ್ಲಾಸಿಗೆ ಒಂದು ಚಮಚ ಆಗುವಷ್ಟು ನಾವು ದಿನನಿತ್ಯ ಬಳಸುವ ಕಾಫಿ ಪೌಡರನ್ನು ಒಂದು ಸ್ಪೂನ್ ಆಗುವಷ್ಟು ಸೇರಿಸಿದ್ದೀನಿ. ಅದಕ್ಕೆ ಅರ್ಧ ಗಾತ್ರದ ನಿಂಬೆಹಣ್ಣಿನ ರಸವನ್ನು ಸೇರಿಸ್ತಾ ಇದ್ದೀನಿ. ಇವೆರಡನ್ನು ನಾವು ಚೆನ್ನಾಗಿ ಮಿಕ್ಸ್ ಮಾಡೋ ಮುಖಾಂತರ ಇದಕ್ಕೆ ನಾವು ಒಂದು ಗ್ಲಾಸ್ ಆಗುವಷ್ಟು ಬಿಸಿ ನೀರನ್ನು ಮಿಕ್ಸಿ ಮಾಡಿ ಅದು ಸ್ವಲ್ಪ ಬೆಚ್ಚಗೆ ಇರುವಾಗ ಅದನ್ನು ನಾವು ಟೀ ಕಾಫಿ ರೂಪದಲ್ಲಿ ದಿನ ಬೆಳಿಗ್ಗೆ ಎದ್ದು ಕುಡಿತಾ ಬರೋದ್ರಿಂದ ನಮ್ಮ ದೇಹದಲ್ಲಿ ಶೇಖರಣೆ ಆಗಿರುವಂಥ ಕೆಟ್ಟ ಟಾಕ್ಸಿನ್ಸನ್ನು ಹೊರಗಡೆ ಹಾಕಿ ನಾವು ತಿಂದಿರುವ ಆಹಾರ ಚೆನ್ನಾಗಿ ಜೀರ್ಣ ಆಗುವ ಮುಖಾಂತರ ನಮಗೆ ಎನರ್ಜಿಯನ್ನು ಕೊಡೋ, ಶಕ್ತಿಯನ್ನು ಕೊಡೋ ಮುಖಾಂತರ ನಮ್ಮ ದೇಹದಲ್ಲಿರೋ ಕೊಬ್ಬನ್ನು ಕರಗಿಸೋದಕ್ಕೆ ಈ ಒಂದು ಬ್ಲ್ಯಾಕ್ ಕಾಫಿ ಅಥವಾ ಒಂದು weight loss drink ಅನ್ನೋದು ನಮಗೆ ಸಹಾಯ ಮಾಡುತ್ತೆ. ಇದನ್ನು ನಾವು ಕಾಫಿ ಪೌಡರ್ ಹಾಕಿರೋದ್ರಿಂದ ಈ ಕಾಫಿ ಪೌಡರಲ್ಲಿರುವಂಥ ಅಂಶ, ಕೆಫೆನ್ ಅನ್ನುವಂಥ ಅಂಶ ನಮ್ಮ ದೇಹಕ್ಕೆ, ನಮ್ಮ ದೇಹದಲ್ಲಿರುವ ಇರುವಂಥ ತೂಕವನ್ನು ಕಡಿಮೆ ಮಾಡೋದಕ್ಕೆ, ಕೊಬ್ಬನ್ನು ಕಡಿಮೆ ಮಾಡೋದಕ್ಕೆ ತುಂಬಾ ಸಹಾಯ ಮಾಡುತ್ತೆ. ಹಾಗೆ ಗ್ಯಾಸ್ಟ್ರಿಕ್, ಆ್ಯಸಿಡಿಟಿ ಸಮಸ್ಯೆ, ಜೀರ್ಣಶಕ್ತಿಗೆ ಸಂಬಂಧಪಟ್ಟಂಥ ಸಮಸ್ಯೆ ಮತ್ತು ಹೃದಯಕ್ಕೆ ಆರೋಗ್ಯಕ್ಕೆ ಸಂಬಂಧಪಟ್ಟಂಥ ಸಮಸ್ಯೆ, ಎಲ್ಲ ಸಮಸ್ಯೆಗಳಿಗೂ ಈ ಕಾಫಿ ಪೌಡರ್ ಅನ್ನೋದು ತುಂಬಾ ಒಳ್ಳೆಯದು. ಅದರ ಜೊತೆಯಲ್ಲಿ ಹಾಕಿರುವಂಥ ನಿಂಬೆಹಣ್ಣು ಕೂಡ ಅಷ್ಟೇ, ಇದರಲ್ಲಿರುವಂಥ ವಿಟಮಿನ್ ಸಿ ಅಂಶದಿಂದ ನಮ್ಮ ಚರ್ಮದ ಆರೋಗ್ಯಕ್ಕೆ ಹಾಗೆ ತೂಕವನ್ನು ಕಡಿಮೆ ಮಾಡ್ಕೊಳ್ಳೋದಕ್ಕೆ ಇದೆಲ್ಲ ರೀತಿಯಲ್ಲೂ ನಿಂಬೆಹಣ್ಣು ಕೂಡ ನಮಗೆ ತುಂಬಾ ಸಹಾಯ ಮಾಡುತ್ತೆ. ಇವೆರಡನ್ನು ಮಿಕ್ಸ್ ಮಾಡಿ ನಾವು ಈ ರೀತಿಯಾದ ಒಂದು ಡ್ರಿಂಕನ್ನು ಅಥವಾ ಬ್ಲ್ಯಾಕ್ ಕಾಫಿಯನ್ನು ಮಾಡಿಕೊಂಡು ದಿನ ಕುಡಿಯೋದ್ರಿಂದ ನಮ್ಮ ದೇಹದಲ್ಲಿ ತೂಕ ದಿನೇ ದಿನೇ ಕಡಿಮೆ ಆಗೋದಕ್ಕೆ, ಮೆಂಟಲಿ ನಮ್ಮ ಸ್ಟ್ರೆಸ್ ರಿಲೀಫ್ ಆಗೋದಕ್ಕೆ ಈ ಬ್ಲ್ಯಾಕ್ ಕಾಫಿ ಒಂದು ತುಂಬಾ ಒಳ್ಳೆ ರೀತಿಯಲ್ಲಿ ಸಹಾಯ ಮಾಡುತ್ತೆ. ಯಾವ ಟೀ ಕಾಫಿನೂ ಇದ್ರ ಮುಂದೆ ಇಲ್ಲ. black coffee ಅಂತ ಎಲ್ಲರೂ ಕೇಳಿರ್ತೀರಲ್ವಾ, ಅದೇ ಇದು. ತುಂಬಾನೇ ಹೆಲ್ದಿ ಆಗಿರುವಂಥದ್ದು, ವೆಯ್ಟ್ ಲಾಸ್ಗೆ ನಂಬರ್ ಒನ್ ಅಂತ ಹೇಳ್ಬೋದು. ದಿನ ಬೆಳಿಗ್ಗೆ ಎದ್ದು ಟೀ ಕಾಫಿ ಎಲ್ಲ ಮರ್ತ್ಬಿಡಿ, ಇದೊಂದು ಗ್ಲಾಸ್ ಮಾಡ್ಕೊಂಡು ಕುಡಿದು ನೋಡಿ, ನಿಮ್ಮ ತೂಕ ಅನ್ನೋದು ನೀವೇ ನಂಬಲ್ಲ, ಅಷ್ಟು ಬೇಗ ಅಂತ ತೂಕ ಕಡಿಮೆ ಆಗ್ತಾ ಬರುತ್ತೆ. ಹಾಗೆ ನಮ್ಮ ಮೈಂಡಿಗೆ ಅಷ್ಟು ರಿಫ್ರೆಶ್ ಕೊಡುತ್ತೆ. ಇದರಲ್ಲಿ ಹಾಕಿರುವಂಥ ಕಾಫಿ ಪೌಡರ್ ಇರ್ಬೋದು, ಹಾಗೆ ಲೆಮನ್ ಇರ್ಬೋದು, ಎರಡೂ ಕೂಡ ನಮ್ಮ ಹೆಲ್ತ್ಗೆ, ನಮ್ಮ ಸ್ಕಿನ್ಗೆ, ನಮ್ಮ ವೆಯ್ಟ್ ಲಾಸ್ಗೆ ಎಲ್ಲ ಥರದಲ್ಲೂ ತುಂಬಾನೇ ಹೆಲ್ಪ್ ಆಗುತ್ತೆ. ಹಾಗೆ ದೇಹದ ತೂಕ ಕಡಿಮೆ ಮಾಡೋರಿಗೆ, ದೇಹದಲ್ಲಿ ಮೆಟಬಾಲಿಸಮನ್ನು ಇಂಪ್ರೂವ್ ಮಾಡೋದಕ್ಕೆ ಇದು ಕಾಫಿ ಪೌಡರ್ ತುಂಬಾನೇ ಒಳ್ಳೆಯದು. ಇದರಲ್ಲಿರುವಂಥ ಕೆಫೈನ್ ಅಂಶದಿಂದ ನಮ್ಮ ದೇಹದಲ್ಲಿ ಕೊಬ್ಬನ್ನು ಕರಗಿಸೋದಕ್ಕೆ, ಹಾಗೆ ನಮ್ಮ ಹಸಿವನ್ನು ಕಂಟ್ರೋಲ್ ಮಾಡೋದಕ್ಕೆ, ನಮ್ಮ ಮೆಟಬಾಲಿಸಮನ್ನು ಹೈ ಮಾಡೋದಕ್ಕೆ ತುಂಬಾನೇ ಸಹಾಯವಾಗುತ್ತೆ. ಹಾಗೆ ಲೆಮನ್ ಅಲ್ಲೂ ಅಷ್ಟೇ ವಿಟಮಿನ್ ಸಿ ಅನ್ನುವಂಥ ಅಂಶ ಇದೆ. ಇವೆರಡನ್ನು ನಾವು ಮಿಕ್ಸ್ ಮಾಡಿ ಈ ರೀತಿಯಾದ ಒಂದು ಡ್ರಿಂಕನ್ನು ಮಾಡಿಕೊಂಡು ದಿನ ಬೆಳಿಗ್ಗೆ ಎದ್ದ ತಕ್ಷಣ ಕುಡಿತಾ ಬರೋದ್ರಿಂದ ಒಂದು ವಾರದಲ್ಲಿ ಏನಿಲ್ಲ ಅಂದ್ರೂ ಎರಡರಿಂದ ಮೂರು ಕೆ ಜಿ ನಮ್ಮ ದೇಹದ ಕೊಬ್ಬನ್ನ, ಹೊಟ್ಟೆಯ ಸುತ್ತ ಶೇಖರಣೆ ಆಗಿರುವಂಥ ಬೊಜ್ಜನ್ನು ನಾವು ದಿನೇ ದಿನೇ ಕಡಿಮೆ ಆಗ್ತಾ ಬರುತ್ತೆ, ಕಡಿಮೆ ಮಾಡ್ಕೊಳ್ಬೋದು. ಹಾಗೆ ಫಿಟ್ ಆಗಿ ಹೆಲ್ತಿ ಆಗಿರ್ಬೋದು. ಹಾಗೆ ಯಾವುದೇ ರೀತಿ ಸ್ಟ್ರೆಸ್ ಇದ್ರೂ ಕೂಡ ಸ್ಟ್ರೆಸ್ ರಿಲೀಫ್ ಆಗೋದಕ್ಕೆ ಕಾಫಿ ಟೀ ಅನ್ನೋದು ತುಂಬಾನೇ ಹೆಲ್ಪ್ ಮಾಡುತ್ತೆ. ಅದರಲ್ಲೂ ಈ ಬ್ಲ್ಯಾಕ್ ಕಾಫಿ ಅನ್ನೋದು ಕುಡಿಯೋದಕ್ಕೂ ತುಂಬಾನೇ ಚೆನ್ನಾಗಿರುತ್ತೆ. ಹಾಗೆ ನಮ್ಮ ಸ್ಟ್ರೆಸ್ ರಿಲೀಫಿಗೆ ತುಂಬಾನೇ ಒಂದು ಒಳ್ಳೆಯದು. ಕಾಫಿ ಟೀಯಲ್ಲಿ ಕಾಫಿ ಪೌಡರ್ ಮತ್ತು ಟೀ ಪೌಡರಲ್ಲಿ ಇರುವಂಥ ಅಂಶ ನಮಗೆ ನಮಗೆ ಮೆಂಟಲ್ ಕ್ಲಾರಿಟಿ ಕೊಡೋದಕ್ಕೆ, ಮೆಂಟಲ್ ಕ್ಲಾರಿಟಿಗೆ ತುಂಬಾನೇ ಹೆಲ್ಪ್ ಆಗುತ್ತೆ. ನೀವು ಅಬ್ಸರ್ವ್ ಮಾಡಿರ್ಬೋದು, ಟೀ ಕಾಫಿ ಕುಡಿದಾಗ ಏನೋ ಒಂಥರ ಒಂದು ಫೀಲ್ ಇರುತ್ತಲ್ವ, ಒಂದು ಮೈಂಡ್ ರಿಫ್ರೆಶ್ ಆದಂಥ ಒಂದು ಫೀಲ್ ಇರುತ್ತೆ, ಆ ರೀತಿಯಾದ ಫೀಲ್ ಕೊಡುತ್ತಲ್ವ, ಅದರಲ್ಲಿ ಇರುವಂಥ ಅಂಶದಿಂದ ನಮಗೆ ಒಂದು ಮೈಂಡಿಗೆ ಒಂದು ರಿಫ್ರೆಶ್ ಸಿಗುತ್ತೆ ಟೀ ಕಾಫಿ ಕುಡಿದಾಗ. ಆದರೆ ನಾವು ನಾರ್ಮಲ್ ಆಗಿ ಮಾಡುವಂಥ ಟೀ ಕಾಫಿಯಲ್ಲಿ ಹಾಲು, ಸಕ್ಕರೆ, ಬೆಲ್ಲ ಎಲ್ಲ ಆ್ಯಡ್ ಮಾಡಿರ್ತೀವಿ. ಆದರೆ ಈ ಬ್ಲ್ಯಾಕ್ ಕಾಫಿಗೆ ನಾವು ಏನು ಆ್ಯಡ್ ಮಾಡದೇ ಇದ್ರೂ ನಮಗೆ ಟೀ ಕಾಫಿ ಕುಡ್ದಷ್ಟೇ ಒಂದು ರಿಫ್ರೆಶ್ ಕೊಡುತ್ತೆ. ಹಾಗೆ ಕುಡಿಯೋದಕ್ಕೂ ತುಂಬಾ ಚೆನ್ನಾಗಿರುತ್ತೆ. ಅದರಲ್ಲಿ ನಮ್ಮ ಹೆಲ್ತ್ಗೂ ತುಂಬಾ ಒಳ್ಳೆಯದು, ಸ್ಕಿನ್ಗೂ ತುಂಬಾ ಒಳ್ಳೆಯದು. ಹಾಲು ಸಕ್ಕರೆ ಹಾಕಿ ಮಾಡಿಕೊಂಡು ಕುಡಿಯೋದ್ರಿಂದ ದೇಹದ ತೂಕ ಅನ್ನೋದು ದಿನೇ ದಿನೇ ಹೆಚ್ಚಾಗ್ತಾ ಬರುತ್ತೆ, ಹೊಟ್ಟೆಯಲ್ಲಿರುವಂಥ ಬೊಜ್ಜು ಅನ್ನೋದು ದಿನೇ ದಿನೇ ಹೆಚ್ಚಾಗ್ತಾ ಬರುತ್ತೆ. ಆದರೆ ನಮಗೆ ಟೀ ಕುಡಿಯೋ ಥರನೂ ಇರಬೇಕು, ಹಾಗೆ ನಮ್ಮ ಹೆಲ್ತ್ಗೂ ಎಫೆಕ್ಟ್ ಆಗದೆ ಥರ ಇರಬೇಕು. ಹಾಗೆ ಇರಬೇಕಂದ್ರೆ ಈ ಬ್ಲ್ಯಾಕ್ ಕಾಫಿ ಒಂದು ಬೆಸ್ಟ್ ಆಪ್ಷನ್ ಅಂತ ಹೇಳ್ತೀನಿ. ಎಷ್ಟೋ ಜನ ಇವಾಗಿನ ಕಾಲದಲ್ಲಿ ಈ ಬ್ಲ್ಯಾಕ್ ಕಾಫಿನ ಪ್ರಿಫರ್ ಮಾಡ್ತಾರೆ. ಈ ಥರ ಲೆಮನ್ ಟೀ, ಲೆಮನ್ ಹಾಕಿ ಮಾಡ್ಕೊಳ್ಳುವಂಥದ್ದು. ಈ ಕಾಫಿ ಪೌಡರು ನಮ್ಮ ಹೆಲ್ತಿಗೆ ಏನೂ ಎಫೆಕ್ಟ್ ಆಗೋಲ್ಲ, ತುಂಬಾ ಹೆಲ್ತಿಗೆ ಒಳ್ಳೆಯದು. ಹಾಗೆ ಈ ರೀತಿಯಾದ ಬ್ಲ್ಯಾಕ್ ಕಾಫಿನ ಅಥವಾ ಈ ಥರ ಒಂದು ಡ್ರಿಂಕನ್ನು ದಿನ ಬೆಳಗ್ಗೆ ಮಾಡ್ಕೊಂಡು ಕುಡೀರಿ. ಯಾ ನೀವು ಎಷ್ಟು ದಿನ ಬೇಕಾದರೂ ನೀವು ಕುಡಿಬೋದು, ಡೈಲಿ ಕುಡಿಬೋದು, ಯಾವುದೇ ರೀತಿ ಅಡ್ಡ ಪರಿಣಾಮ ಇಲ್ಲ, ಸೈಡ್ ಎಫೆಕ್ಟ್ಸ್ ಇಲ್ಲ. ಹಾಗೆ ಹೆಲ್ತ್ಗೆ ತುಂಬಾ ಒಳ್ಳೆಯದು. ವೆಯ್ಟ್ ಲಾಸ್ ಮಾಡಬೇಕು ಅನ್ನೋರು ದಿನ ನೀವು ಕುಡೀರಿ, ಯಾವುದೇ ರೀತಿ ಎಫೆಕ್ಟ್ ಆಗೋಲ್ಲ. ಹಾಗೆ ನಿಮ್ಮ ತೂಕ ಅನ್ನೋದು ಖಂಡಿತ ನೀವು ಕಡಿಮೆ ಮಾಡ್ಕೊಳ್ತೀರಾ. ನೀವು ಕೂಡ ಸಣ್ಣ ಆಗೋದಕ್ಕೆ ಇದು ತುಂಬಾನೇ ಹೆಲ್ಪ್ ಮಾಡುತ್ತೆ. ಹಾಗೆ ನಿಮ್ಮ ಸ್ಕಿನ್ ಅನ್ನೋದು, ಚರ್ಮ ಅನ್ನೋದು ಇಂಪ್ರೂವ್ ಮಾಡೋದಕ್ಕೆ ತುಂಬಾನೇ ಹೆಲ್ಪ್ ಮಾಡುತ್ತೆ. ಸ್ಕಿನ್ ಪಳಪಳ ಅಂತ ಹೊಳೆಯೋದಕ್ಕೆ, ಒಂದು ಗ್ಲೋ ಬರೋದಕ್ಕೆ ನೀವು ಇದನ್ನ ಕುಡಿಯೋದಕ್ಕೆ ಶುರು ಮಾಡಿ. ನಿಮಗೆ ಇದರ ಎಫೆಕ್ಟು, ಇದರ ರಿಸಲ್ಟ್ ಅನ್ನೋದು ಗೊತ್ತಾಗ್ತಾ ಹೋಗುತ್ತೆ ದಿನೇ ದಿನೇ. ನೀವು ಒಂದು ಮಂತ್ ಇದನ್ನ ಬಿಡದೆ ದಿನ ಬೆಳಿಗ್ಗೆ ಎದ್ದು ಮಾಡಿಕೊಂಡು ಕುಡೀರಿ, ನಿಮಗೆ ಇದರ ರಿಸಲ್ಟು ಒಂದು ಮುಖದಲ್ಲಿ ಗ್ಲೋ ಇರ್ಬೋದು, ನಿಮ್ಮ ಸ್ಟ್ರೆಸ್ ಲೆವೆಲ್ ಕಡಿಮೆ ಆಗೋದಿರ್ಬೋದು, ಹಾಗೆ ನಿಮ್ಮ ತೂಕ ಅನ್ನೋದು ಕಡಿಮೆ ಆಗೋದಿರ್ಬೋದು, ಎಲ್ಲದ ರಿಸಲ್ಟ್ ನಿಮಗೆ ಗೊತ್ತಾಗ್ತಾ ಹೋಗುತ್ತೆ. ಹಾಗಿದ್ರೆ ಖಂಡಿತ ನೀವು ಕೂಡ ನಿಮ್ಮ ದೇಹದ ಕೊಬ್ಬನ್ನ, ಹೊಟ್ಟೆಯಲ್ಲಿರುವ ಬೊಜ್ಜನ್ನ ಕಡಿಮೆ ಮಾಡಿಕೊಂಡು ಹೆಲ್ದಿ ಆಗಿರ್ಬೇಕು, ಸ್ಟ್ರೆಸ್ ಫ್ರೀ ಆಗಿರ್ಬೇಕು ಅಂತ ಅನ್ಕೊಂಡಿದ್ರೆ ಇವತ್ತಿಂದನೇ ಈ ಡ್ರಿಂಕನ್ನ ಕುಡಿಯೋದನ್ನ ಶುರು ಮಾಡಿ, ಹೆಲ್ದಿ ಆಗಿರಿ, ಫಿಟ್ ಆಗಿರಿ. ಹಾಗಿದ್ರೆ ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊಳ್ತೀನಿ. ಇಷ್ಟ ಆಗಿದ್ರೆ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡೋದನ್ನ ಮರಿಬೇಡಿ. ಹೀಗೆ ನೆಕ್ಸ್ಟ್ ವಿಡಿಯೋದೊಂದಿಗೆ ಮತ್ತೆ ಸಿಗ್ತಾ ಇರ್ತೀನಿ. ಅಲ್ಲಿವರೆಗೂ thank you for watching. See you in the next video. Bye bye. One more sip.